ಮಾತಾಡ್ರ, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ.
ಓ ಬಂದು ನಾವು ಎಂತದ್ದು
ಯಾವ್ದಪ್ಪ ಇದು?
ಕೆಮ್ಮಣ್ಣನ ಗುಡಿ ಗುಂಡಿ
Kemmanngundi.
ಮುಂದೆ ಕಣ ನಿಮ್ಮ ಮೇಚಿ
ಇನ್ನು ಒಂಬತ್ತು ಕಿಲೋಮೀಟ್ರು.
ಐತೆ ಅಲ್ಲ ಬಾಲು
ಅದ ಅದ ಮೆಕ್ಕೆ ಹೋಗೋದು ಕಾಲ್ ತಿರ್ಗದಂಗ ಆಗುತ್ತೆ ನಮಗೆ.
ಹಾ
ಏನ್ ನೆಟ್ವರ್ಕ್ ಇಲ್ಲ,
ಜೋರಾಗಿ ಯಾರೆಲ್ಲ ಹೋಗ್ತಾರೆ ಇಲ್ಲಿ?
ಇದ್ದಾಲೆ
ಹಾ
ನಮ್ಮ ಸಿಟಿ ಹೊಡಿಲ್ಲ ಡೈಲಾಗ
ನೋಡೋ ಹೆಂಗೈತೆ ಪ್ಲೇಸು.
ಏನೈತೆ?
ಏನು ಇಲ್ಲ,
ಏನಿಲ್ಲ ಏನಿಲ್ಲ.
ಏನಿಲ್ಲ ಇಲ್ಲಿ.
ನಮ್ಮ ವಾಸು ಅವರು ನಿದ್ದೆ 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 ಮಾಡ್ತಿದ್ದಾರೆ ವಾಸು ಅವರು.
ನಾವೇ ಇದೀವಿ ಇಲ್ಲಿ.
ಹಾ
ಏನ್ ನೋಡ್ಬೇಕು ಅಂದ್ರೆ ಮಣ್ಣ್ ನೋಡ್ಬೇಕು, ಆಮೇಲೆ.
ಹಾ
ಒಟ್ಟ ಮೆಸೇಜ್ ಕೊಡ್ಬೇಕು ಕಣ.
ಹಾ ನಮ್ ಬಾಯ್ಸು ಎಲ್ಲ ಹಿಂದೆ ಕೂತ್ಕೊಂಡು ನಿದ್ದೆ ಮಾಡ್ತವ್ರೆ. ತೋರ್ಸೋ ಈ ಕಡೆ.
ಆ
ಹಾ ಹಾ ಎಂತ ಸಿದ್ಧ ಕತ್ತು. ಆ ಇವರು ನಮ್ಮ ಸಿದ್ದೇಶ್ ಅಂತ ನಮ್ಮೂರು.
ಸಿದ್ದೋಗ್ ನಾಚಿಕೆ
ಸುಡ್ಗಡ ಸೇರ್ಕೊಬಿಡ್ತಾನೆ, ಊರೊಳಕ್ಕೂ ಬರಲ್ಲ, ಎಲ್ಲೂ ಹೋಗಲ್ಲ. ಒಂದ್ ಸ್ವಲ್ಪ ನಾಚಿಕೆ, ಮುಖ ತೋರ್ಸಲ್ಲ.
ಆಕೆ
ದೊಡ್ಡ
ಎಲ್ಲ ಎಲ್ಲ ನಾವು ನಮ್ಮೂರ
ಅಧ್ಯಕ್ಷ
ನಾನ್ ನನ್ನ ಹೆಸರು ಹೇಳಿಲ್ಲ.
ಅಧ್ಯಕ್ಷರು ವಿನಯ್ ಕುಮಾರ್ ಅಂತ, ಇವನು ಶಿವ ಅಂತ.
ವಿನಯಣ್ಣ ಅಂತ
ನಾನೇ ನಾನೇ.
ಇವನಿಗೆ ಡಿ ಎಲ್ ಕೊಟ್ಟಿಲ್ಲ, ಗಾಡಿ ಹೊಡಿತವನೆ. ಅದೆಲ್ಲ ರೀಲ್ಸ್ ಗೀಲ್ಸೋರು ಅಂತ ಭಯ.
ಹ್ಮ್
ಆದ್ರೆ ಏನೋ ಧೈರ್ಯದ ಮೇಲೆ ಹೋಗ್ತಾ ಇದೀವಿ.
ಕೆಮ್ಮಣ್ಣುಗುಂಡಿ ನೋಡ ಆಸೆಗೆ
Kemmanngundi ನೋಡಾಸಿಗೆ ಹೋಗ್ತಿದೀವಿ.
ಮುಂದೆ ಕ್ಯಾಮ್ರಾಮ್ಯಾನ್ ಕೂತಾನೆ, ಅವ್ನ್ ತಲುಪಿದ್ದು ಹೋಗ್ತಾ ಇದೆ.
ಹ್ಮ್ ಹ್ಮ್ ಏನ್ ಚಾತು.
ಇವನಪ್ಪ, ಇವನೊಂದು ಕ್ಯಾಮ್ರಾಮ್ಯಾನ್, ಇವನು ನಮ್ಮ ಕ್ಯಾಮ್ರಾಮ್ಯಾನ್ ಇವನು.
ಹ್ಮ್
ಆದ್ರೆ ಏನ್ ಮಾಡೋಣ, ಫೋನಲ್ಲಿ ಬರೋ ಯಾವ ನಮಗೆ ಸಪೋರ್ಟ್ ಆಗಲ್ಲ.
ಕಳ್ಸಲ್ಲ.
ಹ್ಮ್
ಇವ್ರು
ಅವ್ರ ಅವ್ರ ಅವ್ರದ್ದು ಮಾಡ್ಲಾ?
ಯಾರು ನೋಡು ಹುಡುಗರು.
ನಡ್ಕೊಂಡ್ ಬಂದ
ಹಾ
ಈಗ ಹಾಕ್ತಾರಪ್ಪ.
ಏನ್ ವ್ಯೂ
ವಾಸನೆಲ್ಲ ಅಷ್ಟ
ಸ್ವರ್ಗ ಸ್ವರ್ಗ.
ಕೆಳಗ್ ಪಾತಾಳ ಐತೆ, ಅವನಿಗೆ ಸ್ವರ್ಗ ಅಂತೆ.
ಯಾಕೆ ಕ್ಯಾಮ್ರಾ ಬಂದ್ ಮಾಡ್ಲಾ?
ಅಲ್ಲೋ, ನೀನ್ ಎಂತ ಡ್ರೈವರ್ ಅಂತ ಟರ್ನಿಂಗ್ ಅಲ್ಲಿ ಆರ್ ನೋಡಿ ಅಲ್ಲ ನೋಡಲ್ಲಿ, ಅವನು ಅವನು ಎಲ್ಬೋಡು, ನೀನು ಎಲ್ಬೋಡು. ಆರ್ ನೋಡೋದ್ ಕಲಿ ಅವ್ ಟರ್ನಿಂಗ್ ಅಲ್ಲಿ.
ಏ ಶ್ರಮ ಆಗುತ್ತಾ? ಒತ್ತಕೊಬ್ಬ ಹಿಡ್ಕ ಅಲ್ಲ,
ಹಾ ಅದಕ್ಕೆ ಹೇಳೋದು ಬನಾನ ನುಗ್ಲಿ.
ನಿನ್ ಕೈಲೇ ಇಟ್ಕೊಳ್ಳಿ ಎಲ್ಲ.
ಏ ಬೇಡ, ಮೆಲ್ಲಕ್ಕೆ ನುಗ್ಸು.
ಮನ ಹೋಗ್ತಾ ಹೋಗ್ತಾ ಆಮೇಲೆ ಪಿಕಪ್ ಅಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ.
ಹೋಗವ. ಇಲ್ಲಿಗೆಲ್ಲ ಚಾರಣಿ ಮಾಡಾರಲ್ಲ.
ಯಾರು ರೈಟಿಗ
ಕೇಳಿ ಕಾರ್ ಅದ್ರೊಳಗೆ ಯಾವನಾರ
ಎರಡು ರೋಡಿಗೆ ಜಾಗ
ಎಲ್ಲ ಎಲ್ಲರೂ ನಿಂತಾರೆ, ಎಲ್ಬೋಡು ತಾಳೋ.
ನನ್ನಂತಾರ ಒಬ್ರು ಇರ್ತಾರಲ್ಲ
ಚಳಿ ಆಗ್ತಿದೆ,
ಅದ್ ಮುಚ್ಚುತ್ತಾರ ತಳ್ಳ ಸ್ಲ್ಯಾಬ್ ಹಾಕಿ.
ಆಗ್ತಿದೆ.
ಬಂತು ಕಣ, ಬಂತು ಕಣ, ಎದ್ದೇಳ್ತು ಮನೊಂದು.
ಸ್ವಾಗತ.
ಜಾಲಿಯನ್ ವಾಲಾಬಾಗ್
ಸುಸ್ವಾಗತ.
ಕಾಂಗ್ರೆಸ್ ಕ್ರಿಯೇಟ್ ಮಾಡಿದ್ದೆ.
ಕೊನೆಗೂ ಬಂದು ಹತ್ರಕ್ಕೆ ಚೆಕ್ ಪೋಸ್ಟ್ ಹತ್ರ.
ಸುಮ್ನಿರಿ.
ಹ್ಮ್ ಯೂಟ್ಯೂಬರ್ ಚೇತು.
ಗಾಡಿ ಇಲ್ಲ ಸೈಡ್ ಹಾಕೋ.
ಇನ್ನೂ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಇತ್ತಲ್ಲ.
ನಿಲ್ಸು ನಿಲ್ಸು.
ಕೊಡು ಕೊಡು, ಕಾಸು ಕೊಡು.
ಕಾರು
ಹತ್ತು ರೂಪಾಯಿ.
ಅಲ್ಲ ಎಲ್ಲ ಅಲ್ಲಿ ನೂರ ಇಪ್ಪ ನೂರ ಎಂಬತ್ತಿದೆಯಾ, ಅಲ್ಲಿ ನೂರ ಇಪ್ಪತ್ತಾಡ್ರಿ ಕಾರು ಅಂತ.
ನಮ್ ಕಡೆ ಕಡಿಮೆ, ನಿಮ್ ಕಡೆ ಹಂಗ ಕಡಿಮೆ ಅಂದ್ರೆ
ಇಲ್ಲಿ ಕೊಟ್ಟ ಮನೋಜ.
ಒಂದ್ ಐವತ್ತು ರೂಪಾಯಿ ಚೇಂಜ್ ತಮ್ಮ.
ಅಪ್ಪ ರೋಡ್ ಮಾತ್ರ ಚೆನ್ನಾಗಿಲ್ಲ, kemmannugunddi ರೋಡು.
ನೂರ ಎಂಬತ್ತು ರೂಪಾಯಿ ತಾಂತಿದ್ದಾರೆ.
ನೂರ ಎಂಬತ್ತು ರೂಪಾಯಿ ತಾಂತವ್ರೆ. ಇವ್ರು ನಮ್ಮ ಅಣ್ಣವರು,
ಓ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾನೆ ನಮ್ಮ ಹುಡ್ಗ.
ಇವರೇ ನಮ್ಮ ಅಣ್ಣವರು, ಮುಗುಳ್ನಾಗೆ ಅಣ್ಣ ಇವರು.
ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ.
ಅಣ್ಣ ನಿನ್ ಚಾನಲ್ ಹೆಸರು ಅಣ್ಣ?
ಯಾವ್ದನ ಚಾನಲ್ ನಿಮ್ದು?
ನಮ್ದಪ್ಪ ತೋಟಗಾರಿಕೆ ಇಲಾಖೆ ನಮ್ದು.
ನಮ್ದು Chethan psycho kannadiga ಅಂತ. ಸರಿ ಅಣ್ಣ.
ಬರ್ರಿ ಅಣ್ಣ, ಆ ಕಡೆಯಿಂದ ಬರ್ತೀವಿ.
ಬಾಯ್.
ಗೇಟ್ ತೆಗಿ ಬರಕ್ಕೆ
ಮನೋಜ್ ಯಾಕೆ ಗಾಬರಿ ಇದ್ದಾನೆ? ನೂರ ಎಂಬತ್ತು ಅಂತಿದ್ದಂಕೆ.
ಅಲ್ಲಿ ಕೋತಿಗಳು ನೋಡಿ ನೀನು ಕೋತಿ ತರ ಆಡ್ತಿದ್ಯಲ್ಲ.
ಎಲ್ಲ ಗಾಬರಿ ಇದ್ದಾನೆ ಯಾಕವ ನೂರ ಎಂಬತ್ತು ಅಂತಿದ್ದಂಕೆ.
ಗ್ಲಾಸ್ ಹೌಸ್ ಇದೆ ಇಲ್ಲಿ.
ಅಲ್ಲಿ ತರ ತರಹದ ಒಂದ್ ನೂರ ಎಂಬತ್ತರ ಹೂವಿದಾವಂತೆ.
ತರ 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 ಹೂವುಗಳು. ಯಾವ್ದೋ
ಮ್ಯಾಕ್
ರೆಸಾರ್ಟ್. ಓ ನೂರ ಎಂಬತ್ತು ರೂಪಾಯಿ ಕೊಟ್ಟಿಲ್ವಾ ಹೊಡಿ ಮೇಕೆ. ಇದು ಇದು ರೆಸಾರ್ಟ್ ಇದು.
ಇಲ್ಲ ಕಾಣ ಅಷ್ಟು. ಗೌರ್ಮೆಂಟ್ ಗಾಡಿನಾ? ಅಪ್ಪಾಜಿ ಅಬ್ಬೆ ಫಾಲ್ಸ್ ಹೋಗೋಣ.
ಹೊಡಿ ಆರಾಮ್ ಸೈಡ್ ಹೊಡಿಯ. ಅವ್ನ್ ಏನ್ ನೋಡ್ತೀನಿ ಮಾಡ್ತಿದ್ದೆ ಕಟ್ಟಿಲ್ಲ ಕಾಸ್ನ.
ಓ ವಾರ ನೋಡಿ ಅಲ್ಲೋ.
ಮನು ಆರ ನೋಡ್ಯದ ಮರ್ತನ ಅಂತ.
ಅವ್ನ್ ಯಾರು ಗುರುನು ದಾರಿ ಬಂದ್ ನಿಂತ್ಕೊಂಡವನೆ.
ನೂರ ಎಂಬತ್ತು ರೂಪಾಯಿ ಕಟ್ಟಿ ಸೈಡ್ ಬಿಡ್ಸಲ್ಲ.
ಐನೂರ ಎಂಬತ್ತು ಕನಿಷ್ಠ ಎಂಟು ಜನ.
ಅದು ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ಗ್ರೀನ್ ಇದೆ ಬೇಕಾಗಿರೋ.
ಹಾ.
ನಮ್ಮೂರ್ ತಿಮ್ಮ ಮಲ್ಟಿ ಸೇಮ್ ಹಿಂಗೆ ಇರೋದು ಅವಾಗಿತ್ತು.
ಓ ಗುಂಡಿಗಳಿದಾವ.
ನೂರ ಎಂಬತ್ತು ರೂಪಾಯಿ ಇಸ್ಕೊಂಡವ್ರ ರೋಡ್ ಮಾತ್ರ ಚೆನ್ನಾಗಿಲ್ಲ.
ಹ್ಮ್ ನೋಡ್ರಿ ನೋಡ್ರಿ ಕಾಣಂಗೆ ಇಲ್ಲ ಕಳ ಸೈಡಿಂದ ಹಿಡಿಲ್ಲ ಕೆಳಕ್ಕೆ.
ನೋಡ್ರಿ ನೋಡ್ರಿ.
ಹ್ಮ್ ತೋರ್ಸಿ.
ಇದು ನಮ್ ಸರ್ಕಾರ ರೋಡ್ ಮಾಡಿಲ್ಲ, ನೂರ ಎಂಬತ್ತು ರೂಪಾಯಿ.
ಹೊಡಿರಿ ಚಪ್ಪಾಳೆ.
ಕುತ್ಕೊಂಡ್ ವ್ಯೂ ನೋಡ್ತೀರಣ್ಣ?
ಏನ್ ವ್ಯೂಸ್ ನೋಡೋಣ.
ಬೇಡ ಬೇಡ ಕಣ, ತಗಡ ಮೇಕ್ ಬಿಡಪ್ಪ ನಾನು.
ಕೂತ್ಕೊಂಡ್ ನೋಡಕ್ ಆಸೆ ಇಲ್ಲ.
ನೀನ್ ಎಲ್ಲ
ನಿಂತ್ಕೊಂಡ್ ಓ ಮನು
ಓ ಲಾ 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 ಮನು ಹೋಗ.
ಆನೆಗಳಿದ ಮನು.
ಟೂ ಟ್ವೆಂಟಿ
ದೊಡ್ಡ ಪಾಯಿಂಟ್ ಅಪ್ಪ.
ಮನು ನಾನಿಗಳು.
ನೋಡ್ರಿ ವ್ಯೂಸ್ ಮಾತ್ರ ಮಸ್ತಾಗಿದೆ.
ಡಾಕ್ಟರ್ ಬ್ರೋ ತರ ಹೇಳ.
ಡಾಕ್ಟರ್ ಬ್ರೋ ತರ ನಮಗೆ ಮಾಡಕ್ ಬರಲ್ಲ.
ನಮಸ್ತೆ ದೇವರು.
ಶೂಟಿಂಗ್ ಆಗಿರೋದು ಇಲ್ಲೇ ಅಲ್ವಾ ಆನಂದ್ ಮೂವಿ ಲಾಸ್ಟ್ ಅಲ್ಲಿ ಹಾಡು.
ಇತಿಹಾಸ ತಿಳಿದಿಲ್ಲ.
ಲಾ, ಹಾಡ್ ಹಾಕ್ಲಾ ಚೆನ್ನಾಗಿರುತ್ತೆ.
ಬುಲ್ ಬುಲ್ ಹಾಕಿ.
ಆ ಕಡೆ ಲಾಂಗ್ ತಗೋ, ಆ ಕಡೆಗೆ
ಫಸ್ಟ್ ಫಸ್ಟ್ ಯಾಕೆ
ಫುಲ್ ಆ ಕಡೆ
Thank you.
ತಿರ್ಸು.
ಇಷ್ಟೇ ಡ್ರೈವಿಂಗು, ಇನ್ನೇನಿಲ್ಲ.
ಇಷ್ಟೇ.
ಅಂದ್ರೆ ಇವನು ಫುಲ್ ಈ ಕಡೆನೇ ಹೇಳ್ಬಿಟ್ಟ.
ಇಲ್ಲ ಕಡ್ದಿ ಬಂದ ಅಷ್ಟೇ.
ಹಾ ಲಾ ಕಾರ್ ಚೆನ್ನಾಗೈತೆ ನೀನು. ಯಾವ- ಬಾರ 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 ಲೋ ಅಪ್ಪು, ಹಿಂಗ್ ಬಾರ ಅಪ್ಪು, ಈ ಕಡೆಗೆ ಬಾ. ಲೋ, ಹಿಂಗೆ ಬಾ ಹಿಂಗೆ ಬಾ, ಲೆಫ್ಟ್ ಎಲ್ಲ ಬಾ ಸೀದಾ.
ಬಾ ಬಾ ಲೆಫ್ಟಿ ಬಾ ಸೀದಾ. ಇಲ್ಲೇ ಇಷ್ಟೇ ಬಾ ಇರೋದು ಇಲ್ಲೇ. ಬಾ ಬಾ,
ಯಾವ ಯಾವ ಊರಣ್ಣ?
ಹೊಡಿ ಹೊಡಿ ಸ್ಟ್ರೈಟ್ ಹೊಡಿ, ಸ್ಟ್ರೈಟ್ ಹೊಡಿ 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 ತಳ್ಳು.
ನಮ್ದು ಇದೇ ಊರು ಅಣ್ಣ.
ಅಬ್ಬಾ ಬಾ ನೋಡ್ ನಮ್ಮನೆ ಬಿಟ್ಟು ಹೊರಟ್ರು.
ಹಾಯ್ ಹರ್ಷ, ಹರ್ಷ ನೋಡಿಲ್ಲ.
ಅಲ್ಲೇ ನಿಲ್ಸ ಕೇಳ, ಅದೇ ಸ್ಟಾಪ್.
ಏ ಇಲ್ಲ,
ಇವನ್ ಯಾಕೆ ಕೆಡೆ ನನ್ನ ಮಗ ಹೋದಂಗ ಹೋಗ್ತಾನ. ಹಾ ಬಾವು, ಅದು ಬಾವು.
ಇವರು ನಮ್ಮ ವಾಸು ಅವರು, ಮನು ಡಾಲಿ ಅಂತ.
ಯೂನಿಕ್ you ಸೋಲ್ ನಂದು ಇನ್ಸ್ಟಾಗ್ರಾಮ್ ಐಡಿ ಬಂದ್ಬಿಡಿ.
ಹಾ ಏನೋ
ಯೂನಿಕ್ you soul Vasanth K.
ಹಾ
Manu Dolly seventeen.
ಕೊನೆಗೂ ಹತ್ರ ಬಂದು ಇದೆ kemmanngundi. ನಮ್ಮ ಹುಡ್ಗ ನಮ್ಮನೆ ಕಾರಲ್ಲಿ ಬಿಟ್ಟು ಹೋದ. Kemmanngundi entrance
ಹೆಂಗೋ ಅದೇ ಆಗ್ತಿದೆ.
ಓಡ್ದಲ್ಲ
ನಾವು ಇಲ್ಲ, ನಾವೇ ನೋಡ್ರು ಊಟ
ಊಟ ಸೆಟ್ ಆಯ್ತಲ್ಲ, ದಿಬ್ಬ ಹಚ್ಚಿರೋ.
ಅದ ಬೆಳಿಗ್ಗೆ ಬಂದಿದ್ದೀರ ಒಂದು ಆರು ಗಂಟೆಗೆ. ಎಂತ ವ್ಯೂ ಇರೋದು ಇಲ್ಲಿ. ಕೆಮ್ಮಣ್ಣುಗುಂಡಿ ಒಂದು ಮರಗಳಿದಾವಲ್ಲ. ಹ್ಮ್ ಹ್ಮ್ ಕೆಮ್ಮನ್ ಇರುತ್ತ ಅಂದಾರಲ್ಲ, ಅಲ್ಲಿಗೆ ಹೆಂಗ್ ಹೋಗೋದು?
ನಂಗೆ ವಿಡಿಯೋ ಆನ್ ಮಾಡ್ತೀನಿ ಇಲ್ಲ.
ಹೆಂಗ್ ಹೋಗೋದು ಅಲ್ಲಿಗೆ? ಹೋಗ್ಬೋದು,
ಲೋ, ಅಲ್ಲೆಲ್ಲ ಬೇರೆ ಜಾಗಿರುತ್ತೆ. ಅಲ್ಲ ಅಲ್ಲಿ ರೋಡ್ ಐತ್ ನೋಡಲ್ಲಿ, ಆ ರೋಡ್ ಐತ್ ನೋಡಲ್ಲಿ, ಅಲ್ಲಿಗೆ ಹೋಗಕ್ಕಾಗಲ್ಲ.
ಹೋಗ್ಬೇಕೀಗ ಅಲ್ಲಿಗೆ. ಅಯ್ಯೋ ಹೋಗ್ಬೇಕು ಕಣ ಮರ, ಅದೇನಾರ ದೂರ ಬರೀ ನೋಡಕ್ ಬಂದ್ವಲ್ಲ.
ಏ ಹೋಗತ್ತಪ್ಪ ಹೋದ್ರೆ ಸಾಕು.
ಇದೆ ಹೂವಿನ ತೋಟ.
ಒಂದೆರಡು ಕಿತ್ಕೊಳಣ.
ಗೆಂಡ ಮೃಗ ಬೇರೆ ಐತೆ ಅಲ್ಲಿ.
ಟೈಗರ್ ಟೈಗರ್ ಟೈಗರ್
ಟೈಗರ್, ಹಾ ಟೈಗರ್ ಅಲ್ಲಿ ಗೆಂಡ ಮೃಗ, ಟೈಗರು, ಜಿಂಕೆ, ಸಿಂಹ
ಸಿಂಹ
ಏನೋ ಹಾಕವ್ರೆ, ಓದ್ಕೊಬಿಡ್ರಿ. ಯಾವ್ದೋ ಇದು ಶ್ರೀ ಕೃಷ್ಣ ರಾಜೇಂದ್ರ ಗಿರಿಧಾಮ kemmanngundi.
ಅವ್ರು ಏನಕ್ಕೆ?
ಎಷ್ಟ್ ಎಸ್ಟೇಟಲ್ಲಿ ಐತ್ಕೊಣೋ?
ಹ್ಞೂ ಅಲ್ಲೇ ಐತಲ್ಲ ಕೃಷ್ಣದೇವರಾಯ.
ಹಾ
ನಾವಿಲ್ಲ ಯಾರು ಏನ ಕೊಡುಗೆ ಕೊಟ್ಟಾರೆ ನಾವೇ.
ಕೃಷ್ಣರಾಜೇಂದ್ರ ಅಲ್ವಾ ಕಟ್ಟಿರೋದಿದ?
ಹ್ಞೂ ನೋಡ ಅಲ್ಲಿ ಹೋಗಿ ಕಟ್ಸಿರೋದು ಇವರೇ, ಇಂಜಿನಿಯರ್ಗಳಲ್ಲ.
ಹ್ಮ್ ಕೃಷ್ಣರಾಜೇಂದ್ರ ಒಡೆಯರು
ನಾನೇನಾರು ಆಗಿದ್ನ ಹೋದ ಜನ್ಮದಲ್ಲಿ ಅಂತ ಆ ಥರ ಪ್ಲಾನಿಂಗ್ ಇತ್ತಲ್ಲ ನನಗೆ ಹಂಗೆ ಅನಿಸ್ತೈತೆ.
ಯಾರ ಇದ್ರು ಇರ್ಬೋದು ಅಕ್ಷಿ.
ಬಟ್ಟೆ ಹಾಕೊಂಡು
ಅದೇ ತಾನೇ ಹೇಳಿದ್ದು ಬಟ್ಟೆ ಬರೀ ಹಾಕೋಬೇಕು.
ಏ
ಇಷ್ಟ ಸುತ್ತಾದ್ ಬಿಡ್ರಿ. ಅದೇ ಸಂಜೆ ಒಳಗೆ ಬರೀ ಹೋಗೋಣ ಅಷ್ಟೇ.
ಚಿನ್ನ ಚಿನ್ನ
ಅಲ್ಲಿ ಅಷ್ಟೇಟು, ಅಲ್ಲಿ ರೋಡಲ್ಲೇ ಇದೆ.
ಏ ಇಲ್ಲೊಂದು ತಗೊಂಬೇಕಣೆ ಸಿಗೋಣ ಐತಿ ಎಷ್ಟೇಟ
ಏನ ಎಸ್ಟೇಟು
ಹಂಗೆಲ್ಲ ಇಲ್ಲ, ಒಂದು ದಿವಸಕ್ಕೆ ಬಾಡಿಗೆಗೆ ಅಷ್ಟೇ.
ಓ ಒಂದ್ ದಿವ್ಸ ಬಾಡಿಗೆ.
ಒಂದು ಲಕ್ಷ ಕೊಡು ಅಂತ ಇರೋ ಮರಗಳು ಏನೋ
ಇವಾಗ ಒಂದು ಲಕ್ಷ
ಆದ್ರೂ ಕೆಳಗಡೆ ನೋಡ ಹೆಂಗಿದೆ. ಹ್ಮ್ ಅದೇ ಅಲ್ಲೂ ಓಡಾಡಕ್ ರೆಡಿ ಮಾಡ್ತವ್ರೆ. ಅವ್ರು ಏನ್ ಬಂದಿಲ್ಲ ಅವ್ರು.
ಅವ್ರದೊಂದು ಬ್ಯಾಚ್, ನಮ್ದೊಂದು. ಮಾವಿನ ಮರಗಳಿದೆ, ಒಂದು ಬಿಟ್ಟಿಲ್ಲ.
ನಿಮ್ಮಂತಾರು ಬರ್ತಾರೆ ಅಂತಾನೆ ಬಿಟ್ಟಿಲ್ಲ.
ನೋಡಲ್ಲ, ಅಲ್ಲಿವರೆಗೂ ಐತೆ. ಯಾವ್ದೋ ಒಂದು ಎಸ್ಟೇಟ್ ಇದೆ.
ಎಷ್ಟು ಇದಾವೆ ಮಾವಿನಕಾಯಿಗಳು ಬಿಟ್ಟಿಲ್ಲಪ್ಪ, ಒಂದೆರಡು ಬಿಟ್ಟಿಲ್ಲ ಅಲ್ಲ.
ಇಲ್ಲಿ ಬಿಸ್ ಬಿಸ್ಲಲ್ವಾ, ಅದಕ್ಕೆ ಬಿಟ್ಟಿಲ್ಲ ಮಾವಿನಕಾಯಿ.
ಹಾ, ಕೇಸರಿ ಸೇಲ್ ಹಚ್ಕೊಂಡು ಸ್ವಾಮಿಗಳು ಬರ್ತಾವ್ರೆ,
ಹಾ, ಸ್ವಾಮಿಗಳು ಅವರು, ನಮ್ಮ ಮನೋ ಸ್ವಾಮಿಗಳು ಅವರು.
ಮನು ಸ್ವಾಮಿಗಳು
ಹಾ, ಒಳ್ಳೇದಾಲಿ.
ಬಂದಿರೋ ಹೊಟ್ಟೆ.
ಕಡೆಗೆ ಬಾ ಇಲ್ಲಿಗೆ.
ಏಯ್
ನಮ್ಮ ಅಕ್ಕಿ ಮಾವನ್ ಕರ್ಕೋಬೇಕು ಬಾಚನ್ಗೆಲ್ಲ.
ಹ್ಮ್ ಫೋಟೋ ಶೂಟ್ ಫೋಟೋ ಶೂಟ್ ನಡೀತಿದೆ ನಮ್ಮ ಬಾಯ್ಸ್ದು. ಹಾ, ಇವ ನಮ್ಮ
ಗೊತ್ತಿಲ್ಲ, ನಾನು ಒಬ್ಬನೇ ಸಿಂಗಲ್.
ಓ ವಿನಿ ನೋಡ್ಕೊಳ್ಳಲ್ಲ, ಯಾವ ಗ್ಯಾಪ್ ಅಲ್ಲಿ ವಿಡಿಯೋ ಮಾಡ್ಕೊಂಡ್
ಮನೋರೆಲ್ಲ
ಹೊಟ್ಟೆ ಒಳಕ್ ಹಾಕಲ್ಲ.
ನಗಡ ಹೋಗ್ತಾನೆ.
ನಮ್ಮ ಮನೋರ್ ಎಲ್ಲೋದ್ರೂ ಇದೆ ಒಂದು.
ಅವ್ನ್ ಸರಿ ಇಲ್ಲ ಅವನು.
ಶರ್ಟ್ ಸರಿ ಮಾಡ್ಕ್ಯ.
ಹಾ
ಸ್ವಲ್ಪ ಚೆನ್ನಾಗ್ ಬಂದು
ಆ ಯಾರ್ ತೆಗಿ, ಅಲೌಡ ತರ ಕಾಣಿಸ್ತಿದ್ಯಾ ಅದ್ರಲ್ಲಿ.
ಹಾ ನೋಡ್ರಿ ಇವ್ರು ಫೋಟೋ ಫೋಟೋಗ್ರಾಫರ್ ಇವರು.
ನಾವು ಹೊಟ್ಟೆ
ನಿಮ್ಮ ಅವನ ಅದನ್ನ ಸೈ.
ಹಾ, ಬರೀ ಫೋಟೋ ಶೂಟ್ ನಮ್ಮ ಹುಡುಗರದು.
ಇನ್ನ ಫೋಟೋ ಮಾತ್ರ ನಿಲ್ಲಲ್ಲ, ಇಲ್ಲಲ್ವಾ ಹೊಟ್ಟೆ ಒಳಕಲ್ಲ.
ಹಾ
ಯಾರ್ ನಂಬೇರು? ಚೇತನ್ ನಂಬೇಡ್ರಿ.
ಹಾ, ಕಾಲ್ ಕಾಲ್ ಕಿಸ್ಕೊಂಡ್ ನಿಂತ ನೀವು ಫೋಟೋ ಅಂದ್ರೆ ಇವನ್ನ
ಲಾ.
ಹಾ, ಇಂತ ಇಂತ ಇಂತಾಕು
ನೋಡಿ ಹಾಕ್ತೀನಿ ಎಲ್ಲ.
ಸುಮ್ಮನೆ ಸ್ಟೋರೇಜ್ ಜಾಸ್ತಿ ಬಿಡು.
ಡಿಲೀಟ್ ಹಾಕಿ ಡಿಲೀಟ್ ಮಾಡ್ತೀನಿ.
ಹೆಂಗ್ ನಿಂತ್ಕೋಬೇಕು ಹೇಳ.
ನನಗೆ ಬೈತ್ನಲ್ಲ ಅವನು.